ಹಾಗೆ ಹೊಸ ವರ್ಷದ ಶುಭಾಶಯಗಳು. Horeca Expo two thousand twenty six ಇಪ್ಪತ್ತರಿಂದ ಇಪ್ಪತ್ತೆರಡು ತಾರೀಕು ಜನವರಿ ತ್ರಿಪುರ ವಾಸಿನಿಯಲ್ಲಿ ಪ್ರಾರಂಭವಾಗ್ತದೆ. ಇದೊಂದು ವಿಶೇಷವಾದ ಎಲ್ಲ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಕನೆಕ್ಟೆಡ್ ಇರುವಂಥ ಎಕ್ಸ್ಪೋ. ಹೆಚ್ಚಿಗೆ ಜನರು ಇದನ್ನು ಉಪಯೋಗ ಪಡಬೇಕು. ವಿಶೇಷವಾಗಿ ಹೊಸ ಹೊಸದಾದ ಇನೋವೇಟಿವ್ ಇನ್ಸ್ಟ್ರೂಮೆಂಟ್ಸು, ಇಕ್ವಿಪ್ಮೆಂಟ್ಸು, ಹೈಜೀನ್ ಬಗ್ಗೆ ಹೆಚ್ಚಿಗೆ ಪ್ರಾಮುಖ್ಯ ಕೊಡುವಂಥ ಹೊಸತಾದ ಇಕ್ವಿಪ್ಮೆಂಟ್ಸ್ಗಳು ಬಹಳಷ್ಟು ಬಂದಿದೆ. ಇದನ್ನು ಮುಂದಿನ ದಿನಗಳಲ್ಲಿ ಹೋಟೆಲ್ ಇರ್ಬೋದು, ರೆಸ್ಟೋರೆಂಟು, ಬಾರು, ಬೇಕರೀಸು, ಸ್ವೀಟ್ ಸ್ಟಾಲ್ನಲ್ಲಿ ಬಹಳಷ್ಟು ಉಪಯೋಗವಾಗುವಂಥ ಇಕ್ವಿಪ್ಮೆಂಟ್ಸನ್ನಲ್ಲಿ ಕಾಣಬಹುದು. ಬಹಳಷ್ಟು ಬೆಂಗಳೂರಿಗೆ ಇದೊಂದು ಹೆಮ್ಮೆ ತರುವಂಥ ಎಕ್ಸ್ಪೋ ಆಗಿರ್ತದೆ. ಆದಷ್ಟು ಇದಕ್ಕೆ ಪ್ರಚಾರ ಕೊಡಿ ಅಂತ ನಾನು ಕೇಳ್ಕೊಳ್ತೇನೆ.
ಈ ಬೇಕರ್ಸ್ ಎಕ್ಸ್ಪೋ ಅಂತ ಏನು ಇವತ್ತು ತ್ರಿಪುರವಾಸಿನಲ್ಲಿ ಹಮ್ಮಿಕೊಂಡು, ಹಾ, ನಾನು ದೇವರಾಜ್ ಅಂತ, Director M S M E Bureau for Bangalore, Ministry of M S M E, Government of India.
ಸರ್, ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಂಬಿಡಿ ಸರ್.
ನಾನು P C Rao, Honorary President, Bangalore Hotel Association.
Contribution ಏನಂತ ಹೇಳಿದ್ರೆ, ನಮ್ಮ ಮಿನಿಸ್ಟ್ರಿನಲ್ಲಿ ಹೊಸ ಉದ್ಯಮದಾರರಿಗೆ ಹಾಗೂ ಎಕ್ಸಿಸ್ಟಿಂಗ್ ಉದ್ಯಮದಾರರಿಗೆ ಅವರ ಮಾ ಪ್ರಾಡಕ್ಟ್ಸ್ನ ಅಥವಾ ಎಕ್ವಿಪ್ಮೆಂಟ್ಸ್ನ ಮಾರ್ಕೆಟ್ ಮಾಡಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಒಂದು procurement, marketing and support scheme ಅಂತ ಇದೆ. ಆ ಸಪೋರ್ಟ್ ಸ್ಕೀಮ್ನಲ್ಲಿ ಯಾರೇ ಉದ್ದಿಮೆದಾರರು ಈ ಇಂಡಸ್ಟ್ರಿನಲ್ಲಿ ಒಳಪಟ್ಟಂತೆ ನಮ್ಮ ಉದ್ಯಮ ರಿಜಿಸ್ಟ್ರೇಷನ್ ಹೊಂದಿರತಕ್ಕಂಥ ಮೈಕ್ರೋ ಅಂಡ್ ಸ್ಮಾಲ್ ಎಂಟರ್ಪ್ರೈಸಸ್, ಸೂಕ್ಷ್ಮ ಹಾಗೂ ಸಣ್ಣ ಉದ್ದಿಮೆದಾರರು ಈ ಎಕ್ಸಿಬಿಷನ್ ಅಲ್ಲಿ ಭಾಗವಹಿಸಿದ್ರೆ ಅವರಿಗೆ ಮಹಿಳಾ ಉದ್ಯಮಗಳು ಹಾಗೂ ಎಸ್ ಸಿ ಎಸ್ ಟಿ ಉದ್ಯಮಗಳಿಗೆ ನೂರು ಪರ್ಸೆಂಟ್ ಸ್ಟಾಲ್ ಚಾರ್ಜಸ್ ನ ನಾವು up to one point two five lakhs reimbursement ಮಾಡ್ತಾ ಇದೀವಿ. ಹಾಗೆ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಸಾವಿರ ಕಂಟಿಂಜೆನ್ಸಿ, ಏನು ಲಾಜಿಸ್ಟಿಕ್ಸ್ ಅಥವಾ ಬ್ರ್ಯಾಂಡಿಂಗ್ ಅಥವಾ ಮಾರ್ಕೆಟಿಂಗ್ ಸಪೋರ್ಟ್ ಏನಿದೆ ಅವರಿಗೆ, ಬ್ರೋಷರ್ಸ್ ಅದನ್ನೆಲ್ಲ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರದವರೆಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಜನರಲ್ ಕ್ಯಾಟಗರೀಸ್ಗೆ ಏಯ್ಟಿ ಪರ್ಸೆಂಟ್ ವರೆಗೂ ನಾವು ಬ್ಯಾಂಗ್ಳೂರಲ್ಲಿ ನಡೀತಿರೋ ಎಕ್ಸಿಬಿಷನ್ಸ್ಗೆ ನಾವು ರಿಇಂಬರ್ಸ್ಮೆಂಟ್ ಕೊಡ್ತೇವೆ. ನಮ್ಮ ಸ್ಕೀಮ್ನಲ್ಲಿ ಎ ಸಿಟೀಸ್ ನಲ್ಲಿ ಮಾಡೋದಕ್ಕೆ hundred up to one point two five lakhs support ಮಾಡ್ತಾ ಇದ್ದೀವಿ, plus twenty five thousand contingency. ಅದೇ ರೀತಿ ಬಿ ಸಿಟಿನಲ್ಲಿ ಮಾಡಲಿಕ್ಕೆ ಐವತ್ತೈದು ಸಾವಿರದವರೆಗೂ ಸ್ಟಾಲ್ ಚಾರ್ಜಸ್, ಹಾಗೆ ಇಪ್ಪತ್ತೈದು ಸಾವಿರದವರೆಗೂ ಕಂಟಿಂಜೆನ್ಸಿ, ಟೋಟಲ್ ಏಯ್ಟಿ ತೌಸಂಡ್ ರುಪೀಸ್ವರೆಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಈ ಮುಖ್ಯ ಉದ್ದೇಶ ಏನಂದ್ರೆ, ನಾವು ನಮ್ಮ ಸೂಕ್ಷ್ಮ ಹಾಗೂ ಸಣ್ಣ ಉದ್ಯಮೆದಾರರಿಗೆ ಒಂದು ಮಾರ್ಕೆಟಿಂಗ್ ನ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿಕೊಟ್ಬಿಟ್ಟು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವ್ರ ಪ್ರಾಡಕ್ಟ್ಸ್ ಆಗಲಿ ಅಥವಾ ಕಾಂಪೊನೆಂಟ್ಸ್ ಅಥವಾ equipments, machineries related to that exhibition. ಇದು ಒಂದೇ ಅಂತಲ್ಲ, ಇದುವರೆಗೂ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಹನ್ನೊಂದು ಎಕ್ಸಿಬಿಷನ್ಸ್ಗೆ ನಾವು ಸಪೋರ್ಟ್ ಮಾಡಿದ್ವಿ ಈಗಾಗಲೇ. ಇಂಟೆಕ್ಸ್ ಇರ್ಬೋದು, I M S show ಇರ್ಬೋದು, M S M E conclave, ಈ ಥರದ ಎಲ್ಲ ಸೆಕ್ಟರ್ಸ್, ಒಂದು ಸೆಕ್ಟರ್ಗೆ ಫೋಕಸ್ ಅಂತಲ್ಲ, ಪ್ರತಿಯೊಂದು ಸೆಕ್ಟರ್ಸ್ಗಳಿಗೂ ನಮ್ಗೆ ಉದ್ಯಮಿದಾರರಿಗೆ ಯಾವ ರೀತಿ ಮಾರ್ಕೆಟಿಂಗ್ ನಲ್ಲಿ ಸಪೋರ್ಟ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ಸ್ಕೀಮ್ ನಲ್ಲಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. Okay, thank you.
Chef Kashi Vishwanathan. I'm the Vice President for the Karnataka Chef Association and also an F and B consultant. Well, uh, the Synergy Exposure and Events uh, presents the B two B Integrated Expo, where they're bringing in the F and B and the HoReCa segment together uh, at Bangalore for all of us. It's going to take place uh, at the Palace Ground from twentieth of January to twenty-second of January. Three, three wonderful days it's going to be, and I'm sure people uh, will be benefited. I urge and request all the F and B professionals to come in, take part. And it's going to be a lot of knowledge sharing, and you know, uh, uh, we will also will be having uh, countries, uh, you know, thirteen different countries are going to take part here. Uh, you know, they, they are going to come down and sh- display their products to all of us. Uh, it's going to be under one roof, uh, and, and, and uh, people across India are also going to come and take part. So I urge and request all the professionals to come in and get benefited. Thank you.
President, Association of Food Scientists and Technologists, Bangalore Chapter. Again, I am the Vice President for Favorites Mega Food Park, Bangalore. Just to give a, a brief about the food industry, of course, I think we are uh, uh, going for this uh, Food and Beverage Summit that is on twentieth to twenty-second. Just to give a background, India being the largest producer of uh, food grains, three hundred seventy-five million metric ton, I think almost around eight percent increase from the previous two years. Having produced so much, there are still losses are there, up to twenty-two percent losses is there. On the other side, there is a value addition is very less, around eight percent compared to any other developing country. Considering all these issues, the Synergy along with all the partners, we have come together to have this, uh, forum to provide entrepreneurs, startups, other vendors to interact and provide the knowledge to the members.
In addition to this, there is a lot of other issues with regard to the food industry. It may be the infrastructure, it may be the investment, it may be food processing quality, all these issues. So all these issues are being discussed here in this platform. I urge all the industries people to come and take advantage of this. As A F S T I, we have been promoting seminars, exhibitions at various forums all over India, and we are happy to be part of the Synergy Group to promote this food and uh, beverage summit. Thank you.
B R Madhu ಅಂತ, ಕರ್ನಾಟಕ ಬೇಕರಿ ಅಂಡ್ ಸ್ವೀಟ್ಸ್ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ. ಈ ಇದೇ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಡೆಯಲಿರ್ತಕ್ಕಂಥ ಬೇಕರ್ಸ್ ಟೆಕ್ನಾಲಜಿ ಫೇರ್ಗೆ ಕರ್ನಾಟಕ Bakery and Sweets Association knowledge partner ಆಗಿ ಅಸೋಸಿಯೇಟ್ ಆಗಿದೆ. ನಮ್ಮ ಮೆಂಬರ್ಸ್ ಎಲ್ಲರೂ ಹಾಗೂ ಬೇಕರಿ ಬಾಂಧವರು, ಸ್ವೀಟ್ಸ್ ಬಾಂಧವರೆಲ್ಲರೂ ಬಂದು ಅಲ್ಲಿ ಭಾಗವಹಿಸಬೇಕು. ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿ ನಮಗೆ ಆ, ನಮ್ಮ ಸಿನರ್ಜಿ ಎಕ್ಸ್ಪೋಷರ್ ಅವರು ಕೊಟ್ಟಿದ್ದಾರೆ. ಅವರು ನಮಗೆ ಅಲ್ಲಿ ನಮಗೆ ಕನ್ಸಲ್ಟೇಷನ್ ಆಗಲಿ, ರಾ ಮೆಟೀರಿಯಲ್ಸ್ ಆಗಲಿ, ಇನ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟ್ಸ್ ಆಗಲಿ, ಇವೆಲ್ಲವನ್ನು ನಮಗೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತಂದು ಕೊಟ್ಟಿದ್ದಾರೆ. ಸೊ ನಾನು ಮನವಿ ಮಾಡೋದೇನು ಅಂದರೆ, ತಾವೆಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಇದನ್ನು ಸದುಪಯೋಗ ಸದುಪಯೋಗ ಪಡಿಸಬೇಕು ಅಂತ ಕಳಕಳಿಯ ಮನವಿ. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
I represent the South India Chefs Association and uh, ಈ ಬೇಕರ್ಸ್ ಇವೆಂಟ್ ಏನ್ ನಡೀತಾ ಇದೆಯೋ between the twentieth of January to twenty second of ಜಾನ್ವರಿನಲ್ಲಿ ನಮಗೆ ಒಂದು ಸ್ಪೆಷಲ್ ಅವಕಾಶ ಸಿಕ್ಕಿದೆ. ಯಾಕಂದ್ರೆ under the M S M E scheme we have a company that manufactures tofu ಅಂದ್ಬಿಟ್ಟು. ಟೋಫು ಬಂದ್ಬಿಟ್ಟು ಸೋಯಾ ಮಿಲ್ಕಿಂದ ಮಾಡಿರೋಂಥ ಪನೀರು. ಸೊ ಸಿನರ್ಜಿ ಎಕ್ಸ್ಪೋಸ್ ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಸ್ಟಾಲ್ ಕೊಟ್ಟಿದ್ದಾರೆ. We have micro greens, tofu and various other ready to eat food products on display. ಯಾರ್ಯಾರಿಗೆ ಈ ಇಂಟ್ರೆಸ್ಟ್ ಇರುತ್ತೋ ಈ ಪ್ರಾಸೆಸ್ಡ್ ಫುಡ್ಸ್ನಲ್ಲಿ, ಸೋಯಾ ಪನೀರಲ್ಲಿ, ದಯವಿಟ್ಟು ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ. As a consumer and as manufacturer, it's a very very important event. ಇನ್ನೊಂದು ನಾನು ಅಡ್ವೈಸ್ ಕೊಡ್ತೀನಿ. ನಾನು ಈ ಎಕ್ಸಿಬಿಷನ್ಗೆ ತುಂಬಾ ವರ್ಷದಿಂದ ಹೋಗ್ತಾ ಇದ್ದೀನಿ. ಕೊಯಂಬತ್ತೂರಲ್ಲೂ ಓಡಿಸ್ ನಡೆಸ್ತಾರೆ ಈ ಎಕ್ಸಿಬಿಷನ್ನ. ಮೊದಲನೇ ದಿನ ಬಂದ್ರೆ ಅದು ತುಂಬಾ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಕ್ರೌಡ್ ಅಷ್ಟೊಂದಿರಲ್ಲ, ಕ್ರೌಡೆಡ್ ಆಗಿರುತ್ತೆ, ಬಟ್ ಕ್ರೌಡ್ ಅಷ್ಟೊಂದಿರಲ್ಲ, ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ನಿಮ್ಗೆ ಏನಾದ್ರು ಸ್ಪೆಷಲ್ ಇಂಟ್ರೆಸ್ಟ್ ಇದ್ರೆ ಡೇ ಟೂ ವಾಪಸ್ ಬರ್ಬೋದು, ಡೇ ತ್ರೀ ವಾಪಸ್ ಬರ್ಬೋದು. ಸೊ ಈ ಅಡ್ವೈಸ್ ಅಲ್ಲಿ ನಾನು ಆ, ಪ್ರಾರಂಭ ಮಾಡ್ತೀನಿ. Thank you all very much.
ಎಲ್ಲರಿಗೂ ನಮಸ್ಕಾರ. ನಾನು ಸತೀಶ್ ಚಂದ್ರ ಚಿಂತಾಮಣಿ. ನಾನು ನವೋದ್ಯಮಗಳ.
ಅಸೋಸಿಯೇಷನ್ ಝೋನಲ್ ಸೆಕ್ರೆಟರಿ. ನಮ್ಮ ಅಧ್ಯಕ್ಷರಾದ ಜಿ ಕೆ ಶೆಟ್ಟಿ ನೇತೃತ್ವದಲ್ಲಿ ನಾನು ಇಲ್ಲಿ ಬಂದಿದ್ದೀನಿ. ಇದೇ ತಿಂಗಳು ಇಪ್ಪತ್ತರಿಂದ ಇಪ್ಪತ್ತೆರಡನೇ ತಾರೀಕು ಜನವರಿ ತ್ರಿಪುರ ವಾಸಿನಿಯಲ್ಲಿ ಬೇಕರ್ಸ್ ಹ್ಯಾಕರ್ ಅಂತ ಒಂದು ಎಕ್ಸಿಬಿಷನ್ ಇದೆ, ಕಂಡಕ್ಟ್ ಮಾಡಿದ್ದಾರೆ. ನಮ್ಮ ಸಂಘದಿಂದ ಎಲ್ಲ ಸದಸ್ಯರಿಗೂ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಹೋಗಿ ಅಲ್ಲಿ ವಿಸಿಟ್ ಕೊಟ್ಟು, ಸ್ಟಾಲ್ಗಳಿಗೆಲ್ಲ ವಿಸಿಟ್ ಕೊಟ್ಟು, ಪಾರ್ಟಿಸಿಪೇಟ್ ಮಾಡಿ, ಏನೇನು ಎಕ್ವಿಪ್ಮೆಂಟ್ ಎಲ್ಲ, ಏನೇನು ಫೆಸಿಲಿಟೀಸ್ ನಮ್ಮ ಹೋಟ್ಲ್ ಸಂಘಕ್ಕೆ ಬೇಕು, ಹೋಟ್ಲಿಗೆಲ್ಲ ಬೇಕು, ಎಲ್ಲ ಫೆಸಿಲಿಟೀಸ್ ತಗೋಬೇಕು ಅಂತ ಹೇಳಿ ನಾವೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. Thank you.